ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕೃಷ್ಣ ಭಟ್ ಮಾತಾಡ್ತಾ ಇದ್ದೀನಿ. ಇವತ್ತು ನಾನೊಂದು ನಿಮಗೊಂದು ಕಂಟೆಂಟ್ ತೊಗೊಂಡು ಬಂದಿದ್ದೀನಿ. ಭಾರತ್ ಸಿನಿಮಾಸ್ ಅಂತ ಒಂದು ಸಂಸ್ಥೆ ಇದೆ. ಆ ಸಂಸ್ಥೆ ನಮ್ಮ ಸುಳ್ಯಕ್ಕೆ ಬರ್ತಾ ಇದೆ. ಪುತ್ತೂರು ತನಕ ಬಂದಿದೆ ಭಾರತ್ ಸಿನಿಮಾಸ್. ಇನ್ನೇನು ಕೆಲವೇ ಒಂದು ಎಂಟೊಂಬತ್ತು ತಿಂಗಳುಗಳಲ್ಲಿ ನಮ್ಮ ಸುಳ್ಯಕ್ಕೆ ಬರ್ತಾ ಇದೆ. ಅದು ಎಲ್ಲಿ ಅಂತ ನಿಮಗೆ ಗೊತ್ತಾಗಬೇಕಾ? ಬನ್ನಿ, ಆ ಜಾಗನ ತೋರಿಸ್ತೀನಿ. ನಂಗೆ ತುಂಬ ಇಷ್ಟವಾಗಿರೋಂಥ ಜಾಗ, ನಾನು ತುಂಬ ಕನಸಿಟ್ಟಿರೋ ಜಾಗ ಇದು. ಇದೇ ಜಾಗದಲ್ಲಿ ಮುಂಚೆ ನಾನು ತುಂಬ ಸಿನಿಮಾನ ನೋಡಿದ್ದೇನೆ. ನನ್ನ ಸಿನಿಮಾ ನೋಡಬೇಕು ಅನ್ನೋಷ್ಟರಲ್ಲಿ ಥಿಯೇಟ್ರ್ ಕ್ಲೋಸ್ ಆಗೋಯಿತು, ನಮ್ಮ ಸುಳ್ಯದ ಫೇಮಸ್ ಥಿಯೇಟ್ರು. ಬಟ್ ಇವಾಗ ರಿಓಪನ್ ಆಗ್ತಾಯಿದೆ, ತುಂಬ ಚೇಂಜಸ್ನೊಂದಿಗೆ ರಿಓಪನ್ ಆಗ್ತಾಯಿದೆ. ಅದುವೇ ನಮ್ಮ ಸಂತೋಷ್ ಚಿತ್ರಮಂದಿರ. ಬನ್ನಿ, ಇದ್ರ ಬಗ್ಗೆ ನಾನು ನಿಮಗೆ ತಿಳಿಸ ತಿಳಿಸ್ತಾ ಹೋಗ್ತೀನಿ. ಬನ್ನಿ ಹೋಗೋಣ. ಬೇಜಾರಿನ ಸಂಗತಿ ಆಗಿತ್ತು, ಬಟ್ ಈಗ ನನಗೆ ತುಂಬ ಖುಷಿಯಾಗಿದೆ. ಇದು ನಮ್ಮ ಸುಳ್ಯದ ಸಂತೋಷ್ ಚಿತ್ರಮಂದಿರ. ಇದ್ರ ಒಳಗಡೆ ಏನು ಟಿಪ್ಪರ್ ಹೋಗ್ತಾ ಇದೆ ಅಂತ ನೋಡ್ತಾ ಇದ್ದೀರಾ. ಒಳಗಡೆ ಸ್ವಲ್ಪ ವರ್ಕ್ ಆಗ್ತಾ ಇದೆ, ಇದು ಹಿಟಾಚಿ ವರ್ಕ್ ನಡೀತಾ ಇದೆ. ನಾನು ಕೆಲವು ದಿವಸಗಳ ಹಿಂದೆ ಥಿಯೇಟ್ರ್ ಕ್ಲೋಸ್ ಆಗತ್ತೆ ಅಂತ ತುಂಬ ಬೇಜಾರಾಗಿತ್ತು. ಅಂದರೆ ನಾನು ಆ್ಯಕ್ಟ್ ಮಾಡಿರೋ ಸಿನಿಮಾ ನಮ್ಮ ಊರಿನ ಥಿಯೇಟ್ರಲ್ಲಿ ಕೂತ್ಕೊಂಡು ನೋಡಬೇಕು ಅಂತ ಭಾರಿ ಆಸೆ ಇತ್ತು. ಅದು ಮೋಸ್ಟ್ಲಿ ಕನಸು ಕನಸಾಗಿ ಉಳಿತಿದೆ ಅಂತ ಅಂದ್ಕೊಂಡಿದ್ದೆ. ಬಟ್ ಇವಾಗ ತಾನು ನಾನು ನೋಡೋಣ ಅಂತ ಬಂದಿದ್ದೆ, ಜಸ್ಟ್ ಏನು ನಡೀತಾ ಇದೆ ಹೆಂಗಿದೆ ನೋಡೋಣ ಅಂತ. ನೋಡಿದ್ರೆ ಯಾವುದೋ ವರ್ಕಿಂಗ್ ನಡೀತಾ ಇತ್ತು. ಒಳಗಡೆ ವಿಚಾರಿಸಿದೆ, ವಿಚಾರಿಸಿದಾಗ ಗೊತ್ತಾಯ್ತು ಇದನ್ನ ಭಾರತ್ ಸಿನಿಮಾಸ್ ಅವರು ಲೀಸಿಗೆ ತೊಗೊಂಡಿದ್ದಾರೆ. ಭಾರತ್ ಸಿನಿಮಾಸ್ ಮೇನ್ ಉಡುಪಿ ಇರಬೇಕು ಮೋಸ್ಟ್ಲಿ. ಈಗ ಇಲ್ಲಿ ಪಕ್ಕದಲ್ಲಿ ಪುತ್ತೂರು ಅಂತ ಇದೆ, ಅಲ್ಲಿ ಮಾಡಿದ್ದಾರೆ ಅವರು. ಭಾರತ್ ಸಿನಿಮಾಸ್ ಅವರು ಇದನ್ನ ಲೀಸಿಗೆ ತೊಗೊಂಡು ಇನ್ನೊಂದು ಎಂಟು ಒಂಬತ್ತು ತಿಂಗಳೊಳಗಡೆ ಜನಗಳಿಗೆ ಸಿನಿಮಾನ ನೋಡೋ ಥರ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಸೊ ಮುಂಚೆ ಒಳಗಡೆ ಸ್ವಲ್ಪ ಹಳೆಯ ಸಿಸ್ಟಮ್ ಇತ್ತು, ಕಂಪ್ಲೀಟ್ ಅದನ್ನ ತೆಗೆದು ಒಳಗಡೆ ಮೂರು ಸ್ಕ್ರೀನ್ ಏನೋ ಮಾಡ್ತಾರಂತೆ. ಮೂರು ಸ್ಕ್ರೀನ್ ಥಿಯೇಟ್ರ್ ಮಾಡಿ ಜನಗಳಿಗೆ ಸಿನಿಮಾ ನೋಡುವಂಥ ಭಾಗ್ಯ ನಮ್ಮ ಸುಳ್ಯದಲ್ಲೇ ಇದೆ. ಸೊ ಇದು ಥಿಯೇಟ್ರ್ ಬಂದು ಮೋಸ್ಟ್ಲಿ ಎ ಸಿ ಥಿಯೇಟ್ರ್ ಆಗುತ್ತೆ. ಭಾರತ್ ಸಿನಿಮಾಸ್ ಅವರೆಲ್ಲ ಎ ಸಿ ಥಿಯೇಟ್ರ್ ಇದೆ, ಎ ಸಿ ಥಿಯೇಟ್ರ್ ಆಗುತ್ತೆ. ತುಂಬ ಖುಷಿ ಆಗ್ತಿದೆ, ನಾನು ಮಾಡಿರೋ ಸಿನಿಮಾ ನೋಡ್ಬೋದು ಅಂತ ಒಂದು ಇವಾಗ ಒಂದು ಸ್ವಲ್ಪ ಹೋಪ್ಸ್ ಬಂದಿದೆ. ವರ್ಕ್ ನಡೀತಾ ಇದೆ ಒಳಗಡೆ, ಜಿ ಎಸ್ ಪಿ ಎಲ್ಲ ಥಿಯೇಟ್ರ್ ಒಳಗಡೆ ಇದೆ. ಇದು ನಮ್ಮ ಸುಳ್ಯದ ಸಂತೋಷ್ ಚಿತ್ರಮಂದಿರ. ಬೇಜಾರಿತ್ತು, ತುಂಬ ವರ್ಷ ಮುಂಚೆ ಶುರುವಾದ ಥಿಯೇಟ್ರು ಕ್ಲೋಸ್ ಆಗತ್ತಲ್ಲ ಅಂತೇಳಿ. ಆದರೆ ಇವಾಗ ಖುಷಿ ಆಗ್ತಾ ಇದೆ. ನೋಡಿ ಯಾವ ಥರ ಇತ್ತು, ಫುಲ್ ಒಳ ಒಳಗಡೆ ಜಿ ಹಿಟಾಚಿ ವರ್ಕ್ ನಡೀತಾ ಇದೆ. ತೋರಿಸ್ತೀನಿ ನಿಮಗೆ ನಿಮಗೆ ನೋಡಿ, ಇದೇ ನಮ್ಮ ಸುಳ್ಯದ ಚಿತ್ರಮಂದಿರ. ಅದರ ಒಳಗಡೆ ಹೋಗುವ ಬನ್ನಿ.
ನೋಡಿ, ಲೈಟಿಂಗ್ ಎಲ್ಲ ಇದೆ. ಹಾಗೆ ಕಂಪ್ಲೀಟ್ ಹಿಟಾಚಿ ವರ್ಕ್ ನಡೀತಾ ಇದೆ. ಕಂಪ್ಲೀಟ್ ಈ ಥಿಯೇಟರ್ನ ಚೇಂಜ್ ಮಾಡ್ತಾ ಇದ್ದಾರೆ. ನೋಡಿ, ಅಲ್ಲಿ ಸ್ಕ್ರೀನ್ ಇತ್ತು. ಇದು ನಮ್ಮ ಸುಳ್ಯದ ಚಿತ್ರಮಂದಿರ. ಇನ್ನೇನು ಕೆಲವೇ ದಿನಗಳಲ್ಲಿ ಇದರ ಲುಕ್ಕೇ ಚೇಂಜ್ ಮಾಡ್ತಾ ಇದ್ದಾರೆ. ಇದು ನೋಡಿ, ಹೌಸ್ಫುಲ್ ಆದಾಗ ಗಲ್ಲ ಪೆಟ್ಟಿಗೆ ಫುಲ್ ಆಗುತ್ತ ಜಾಗ, ಬಾಕ್ಸ್ ಆಫೀಸ್. ಇಲ್ಲಿ ಲಾಸ್ಟ್ ಸಿನಿಮಾ ಬಂದು ಪುರುಷೋತ್ತಮನ ಪ್ರಸಂಗ ಬಂದಿದೆ. ಕಂಪ್ಲೀಟ್ ಇಂದ ಕಂಪ್ಲೀಟ್ ಚೇಂಜ್ ಮಾಡ್ತಾ ಇದ್ದಾರೆ. ಬಾಲ್ಕನಿ ಸೆಕ್ಷನ್ಗೆ ಹೋಗೋಣ ಬನ್ನಿ. ಬಾಲ್ಕನಿ ಎಲ್ಲ ಒಡೆದು ಹಾಕ್ಬಿಟ್ಟಿದ್ದಾರೆ ಅನ್ಸುತ್ತೆ. ಸೀಲಿಂಗ್ ಎಲ್ಲ ಒಡೆದು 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 ಹಾಕ್ಬಿಟ್ಟಿದ್ದಾರೆ. ಇದು ನೋಡಿ, ನಮ್ಮ ನಾನು ಇದೇ ಜಾಗದಲ್ಲಿ ಕೂತ್ಕೊಂಡು ತುಂಬ ಸಿನಿಮಾನ ನೋಡಿದ್ದೇನೆ. ಇದೇ ಜಾಗ ಇಲ್ಲೇ ಕೂತ್ಕೊಂಡು ನಾನು ಯಾವುದೇ ಸಿನಿಮಾ ನೋಡ್ತೀರಿ, ಇಲ್ಲಿ ಊರಿಗೆ ಬಂದಾಗ ಇಲ್ಲೇ ಕೂತ್ಕೊಂಡು ನೋಡ್ತಾ ಇದ್ದೆ ಸಿನಿಮಾ. ಇವತ್ತು ತುಂಬ ಖುಷಿ ಆಗ್ತಾಯಿದೆ, ವಾಪಸ್ ರೀಓಪನ್ ಆಗ್ತಾ ಇದೆ. ಅದು ಭಾರತ್ ಸಿನಿಮಾಸ್ ಅವ್ರು ತೊಗೊಂಡು ಇನ್ನೂ ಇಂಪ್ರೂವ್ಮೆಂಟ್ ಮಾಡಿ ತುಂಬ ಚೆನ್ನಾಗಿ ಔಟ್ಪುಟ್ ಕೊಡಬೇಕು ಅಂತೇಳಿ ಭಾರತ್ ಸಿನಿಮಾಸ್ ಅವ್ರು ತೊಗೊಂಡು ಥಿಯೇಟ್ರನ್ನ ರೆಡಿ ಮಾಡ್ತಾ ಇದ್ದಾರೆ. ಅಲ್ಲೇ ನೋಡಿ ಪ್ರೊಜೆಕ್ಟರ್ ರೂಮ್ ಇರೋದು. ಬನ್ನಿ, ಅಲ್ಲಿ ಓಪನ್ ಇದ್ದರೆ ಅಲ್ಲಿಗೋಗಿ ತೋರಿಸ್ತೀನಿ ನಿಮಗೆ. ಕಂಪ್ಲೀಟ್ ಅಂದರೆ ಕಂಪ್ಲೀಟ್ ಹೊಡೆದಾಕ್ಬಿಟ್ಟಿದ್ದಾರೆ ಒಳಗಡೆ. ಬಿಲ್ಡಿಂಗ್ ಮಾತ್ರ ಹೊರಗಡೆ ಹಾಗೆ ಇದೆ, ಒಳಗಡೆ ಅಂತೂ ಕಂಪ್ಲೀಟ್ಲಿ ಹೊಡೆದಾಕಿದ್ದಾರೆ. ನಂಗೆ ಇವತ್ತಂತೂ ತುಂಬ ಖುಷಿ ಆಗ್ತದೆ. ನಾನು ಇಲ್ಲಿ ಸಿಟಿ ಕಡೆ ಬಂದಾಗ ಒಂದು ಥಿಯೇಟ್ರ್ ಒಂದು ಸ್ವಲ್ಪ ನೋಡೋಣ ಅಂತೇಳಿ ಬಂದಿದ್ದೆ, ಹೆಂಗಿದೆ ನೋಡೋಣ ಅಂತೇಳಿ. ನೋಡೋಕೆ ಬಂದ ಕಳ್ಸಲ ಬಂದಾಗ ನಾನು ಫೋಟೋಲ್ಲಿ ಏನು ತೆಗ್ದಿಲ್ಲ, ಏನೋ ಲಾಕ್ ಮಾಡಿಬಿಟ್ಟಿದ್ರು ಗೇಟು. ಬಟ್ ಈ ಸಲ ಬಂದಾಗ ಇಲ್ಲಿ ವರ್ಕ್ ನಡೀತಾ ಇರೋದು ನೋಡಿ ಖುಷಿ ಆಯ್ತು. ಕೇಳಿದೆ, ವಿಚಾರಿಸಿದೆ ಇಂಜಿನಿಯರ್ ಹತ್ರ. ವಿಚ ವಿಚಾರಿಸಿದಾಗ ಈ ಥರ ವಿಷಯ ಗೊತ್ತಾಯ್ತು. ನೋಡಿ, ಇದು ಹಳೇದು ಪ್ರೊಜೆಕ್ಟರ್, ನಿಮ್ಗೆ ಕಾಣಿಸ್ತಾ ಇಲ್ಲ ಅನ್ಕೋತೀನಿ, ಒಂದು ನಿಮಿಷ.
ಈ ಪ್ರೊಜೆಕ್ಟರ್ ನೋಡಿ, ಹಳೇದು, ರೀಲ್ ರೀಲಿನ ಜಮಾನದ್ದು ನೋಡಿ, ಇಲ್ಲೇ ಇದೆ ಇನ್ನು. ನೆನಪಿಗೆ ಇಟ್ಕೊಂಡಿದ್ದಾರೇನೋ ಗೊತ್ತಿಲ್ಲ. ಇದು ಬಂದುಬಿಟ್ಟು ಇವಾಗಿನ ಅಪ್ಡೇಟೆಡ್ ಜಾಗ ನೋಡಿ, ಇಲ್ಲೇ ಇದ್ದಿದ್ದು ಪ್ರೊಜೆಕ್ಟರ್. ಇಲ್ಲಿಂದಲೇ ಸಿನಿಮಾ ಪ್ಲೇ ಮಾಡ್ತಾಯಿದ್ರು. ಕರೆಕ್ಟಾಗಿ ಅಲ್ಲಿ ಸ್ಕ್ರೀನ್ ಇತ್ತು. ಡಿ ಕೆ ಓ ಈ ಸಿನಿಮಾ ಎಲ್ಲ ರಿಲೀಸ್ ಆಗಿದೆ ಇಲ್ಲಿ ಕಂಪ್ಲೀಟ್ ನೋಡಿ. ಇದು ಸ್ಪೆಷಲ್ ಬಾಲ್ಕನಿ, ಇದು ವಿ ವಿ ಐ ಪಿಗಳೆಲ್ಲ ಕೂತ್ಕೊಂಡು ಸಿನಿಮಾ ನೋಡೋಕ್ಕಿರುವಂಥ ಬಾಲ್ಕನಿ ಇದೇ ಜಾಗ. ಇದು ನಮ್ಮ ಸಂತೋಷ್ ಥಿಯೇಟ್ರ್ ಮೇಲ್ಗಡೆ ಇರುವಂಥ ಟೆರೆಸ್. ಏನೇ ಆಗಲಿ ತುಂಬ ಖುಷಿ ಆಗ್ತಾ ಇದೆ, ಒಳ್ಳೆ ಕೆಲಸ ಭಾರತ್ ಸಿನಿಮಾಸ್ ಅವ್ರದ್ದು. ಇನ್ನು ಇಲ್ಲಿ ತೋರಿಸುವಂಥ ಜಾಗ ಯಾವುದೂ ಇಲ್ಲ. ಕ್ಯಾಪಲ್ಲಿ ಒಂದು ಜಾಗ ತೋರಿಸ್ತೀನಿ ನೋಡಿ. ಇದು ನಮ್ಮ ಥಿಯೇಟ್ರ್ ಎದುರುಗಡೆ ಈ ಥರ ಕಾಣಿಸುತ್ತೆ. ಈ ವ್ಲಾಗಿಂಗ್ ಬೇಕೇ ಬೇಕಿತ್ತು, ಈ ವಿಡಿಯೋ ಮಾಡಲೇಬೇಕಿತ್ತು ಅಂತ ಅನ್ನಿಸ್ತು, ಅದಕ್ಕೆ ಮಾಡಿದೆ. ಹಳೆ ಐಟಮಲ್ಲಿ ಹಂಗೆ ಮಡಗಿದ್ದಾರೆ, ಹಳೆ ಐಟಮಲ್ಲಿ ಹಂಗೆ ಇದೆ. ಇದು ನೋಡಿ ಆ್ಯಂಪ್ಲಿಫೈಯರು, ಹಳೇ ಜಮಾನದ ಆ್ಯಂಪ್ಲಿಫೈಯರ್ ಇದು. ನೋಡಿ ಯಾವ ಥರ ಇದೆ ಆ್ಯಂಪ್. ಇದು ರೋಲು ತಿರುಗಿಸೋದು. ಇನ್ನೂ ಎಲ್ಲ ಹಂಗೆ ಇದೆ ಅಲ್ಲಪ್ಪ, ಎಲ್ಲ ಹಂಗೆ ಮಡಗಿದ್ದಾರೆ, ಎಲ್ಲ ತೆಗ್ದಿಕ್ಕಿದ್ದಾರೆ. ನಾನು ಇವತ್ತು ನೋಡೋಣ ಅಂತ ಬಂದಿದ್ದಕ್ಕೂ ಇಲ್ಲಿ ನಡೀತಿರೋ ಕೆಲಸಕ್ಕೂ ಸರಿ ಆಯಿತು ವಿಡಿಯೋ ಮಾಡೋಕ್ಕೆ. ಇಲ್ಲಿ ತನಕ ಯಾರು ಈ ವಿಡಿಯೋ ಮಾಡೋಕ್ಕೆ ಹೊರಟಿಲ್ಲ, ಇನ್ನು ಯಾರಿಗೂ ಗೊತ್ತಾಗಿಲ್ಲ ಅನ್ನೋ ಗೊತ್ತಿಲ್ಲ. ನಮ್ಮ ಈ ಕಡೆ ಭಾಗದಲ್ಲಿ ನಮ್ಮ ವಿಜಯ್ ವಿಖ್ಯಾತ್ ಅಣ್ಣ, ಆಮೇಲೆ ಹೇಮ ಹೇಮಂತ್ ಸಂಪಾಜಿ ಅಣ್ಣ, ಅಂದರೆ ಹೇಮಂತ್ ಸಂಪಾಜಿ ಅವ್ರದ್ದು ನ್ಯೂಸ್ not out ಇದೆ. ವಿಜಯ್ ವಿಖ್ಯಾತ್ ಅಣ್ಣಂದು ವಿಜಯ್ ವಿಖ್ಯಾತ್ ಅಂತಲೇ ಯೂಟ್ಯೂಬ್ ಚಾನಲ್ ಇದೆ, ಅದರಲ್ಲಿ ವೀಡಿಯೋಸ್ನ ನೋಡ್ಬೋದು ನೋಡಿ. ಇದು ಬಾಕ್ಸ್ ಆಫೀಸ್ ಅವಾಗಲೇ ತೋರಿಸ್ದೆ ನಿಮಗೆ. ಇದು ನೋಡಿ ನಮ್ಮದು ಮೇಯ್ನ್ ಜಾಗ, ನಾನು ಇಷ್ಟಪಡೋ ಜಾಗ ಬೇಕ್ರಿ. ಏನಾದ್ರು ತಿನ್ಬೇಕಂದ್ರೆ ಇಲ್ಲಿ ಬಂದು ತಿಂತಾ ಇದ್ದೆ.
ನೋಡಿ, ಒಂದು ಕಾಲದಲ್ಲಿ ಸಿನಿಮಾ ನೋಡ್ತಾ ಇದ್ವಿ, ಈಗ ಜಿ ಎಸ್ ಪಿ ಇದೆ ಥಿಯೇಟ್ರ್ ಒಳಗಡೆ. ನೋಡಿದ್ರಲ್ಲ ಸ್ನೇಹಿತರೆ, ಇದೇ ನೋಡಿ ನಮ್ಮ ಸಂತೋಷ್ ಚಿತ್ರಮಂದಿರ. ಈ ಥರ ಲುಕ್ಕು ನಮಗೆಲ್ಲೂ ಥಿಯೇಟ್ರಲ್ಲಿ ನನಗೆ ಔಟ್ ಆಫ್ ಔಟ್ ಆಫ್ ನಮ್ಮ ಊರು ನೋಡಿದ್ದೀನಿ ಬ್ಯಾಂಗ್ಳೂರಲ್ಲೆಲ್ಲ. ನಮ್ಮ ಊರ ಕಡೆ ಪುತ್ತೂರಲ್ಲೂ ಇಷ್ಟು ಚೆನ್ನಾಗಿರೋ ಚಂದದ ಲುಕ್ ಇರೋ ಟಾಕೀಸ್ ಇರಲಿಲ್ಲ. ಇದೇ ನೋಡಿ ಸಂತೋಷ್ ಚಿತ್ರಮಂದಿರ. ಇನ್ನು ಕೆಲವೇ ದಿನಗಳಲ್ಲಿ ಭಾರತ್ ಸಿನಿಮಾಸ್ ಆಗಲಿದೆ. ಕೆಲಸ ಸ್ಟಾರ್ಟ್ ಆಗಿದೆ. ಒಳ್ಳೆಯದಾಗಲಿ, ಶುಭವಾಗಲಿ, ಕೆಲಸ ಯಾವುದೇ ನಿರ್ವಿಘ್ನ ಇಲ್ಲದೆ ಆಗಲಿ ಅಂತೇಳಿ ದೇವ್ರ ಹತ್ರ ಕೇಳ್ಕೊತೀನಿ. ಒಳ್ಳೆ ಕೆಲಸ ನಡೀತಾ ಇದೆ. ಈ ಕಾಲದಲ್ಲಿ ಸಿಂಗಲ್ ಸ್ಕ್ರೀನ್ ಥಿಯೇಟರ್ಗಳು ಕ್ಲೋಸ್ ಆಗೋ ಜಮಾನದಲ್ಲಿ ಇವರು ಭಾರತ್ ಸಿನಿಮಾಸ್ ಅವ್ರು ತೊಗೊಂಡು ಥಿಯೇಟ್ರ್ ಮಾಡಕ್ಕೆ ಹೊರಟಿದ್ದಾರೆ. ಒಳ್ಳೆಯದಾಗಲಿ, all the best. Thank you for watching my video. Tata, bye bye.